ನಮಸ್ಕಾರ, ಕರ್ನಾಟಕ ಡಾಟ್ ಇನ್ಗೆ ಸ್ವಾಗತ. ನಾನು ನಿಮ್ಮ ಶ್ರೀಕಾಂತ್ ಶಂಕರಘಟ್ಟ. ನಮ್ಮ ಆರ್ ಸಿ ಬಿಯ ಮಾಜಿ ಆಟಗಾರ, ಆರ್ ಸಿ ಬಿಯಲ್ಲಿ ಆಡ್ತಿರ್ಬೇಕಾದ್ರೆ ಸ್ಪಿನ್ ಅಸ್ತ್ರ ಅಂತಲೇ ಕರೆಸಿಕೊಳ್ತಿದ್ದಂತಹ Yazuvendra Chahal ಇದೀಗ ಒಂದಿಷ್ಟು ತಮ್ಮ ವೈಯಕ್ತಿಕ ಜೀವನದ ಬಗ್ಗೆ ಒಂದಿಷ್ಟು ವಿಷಯಗಳನ್ನ ಶೇರ್ ಮಾಡ್ಕೊಂಡಿದ್ದಾರೆ ಪಾಡ್ಕಾಸ್ಟಲ್ಲಿ. ರಾಜ್ ಶಮ್ನಿಯವರು ಮಾಡಿದಂತಹ ಒಂದು ಪಾಡ್ಕಾಸ್ಟಲ್ಲಿ ಇದೀಗ ಎಲ್ಲ ವಿಚಾರವಾಗಿಯೂ ಒಂದಿಷ್ಟು ವಿಷಯಗಳನ್ನು ಶೇರ್ ಮಾಡಿಕೊಂಡಿದ್ದಾರೆ. ಅದರಲ್ಲೂ ಸಹ ತಮ್ಮ ಏನು ವೈವಾಹಿಕ ಜೀವನ ಇತ್ತು, ಅದು ವಿಚ್ಛೇದನದಲ್ಲಿ ಈಗಾಗಲೇ ಮುಕ್ತಾಯ ಆಗಿದೆ. ಅದ್ರ ಬಗ್ಗೆನೂ ಸಹ ಒಂದಿಷ್ಟು ವಿಷಯಗಳನ್ನ ಶೇರ್ ಮಾಡ್ಕೊಂಡಿದ್ದಾರೆ. ಯಾಕೆ ಡೈವೋರ್ಸ್ ಆಯಿತು, ಡೈವೋರ್ಸ್ ಆದಂತಹ ಸಂದರ್ಭದಲ್ಲಿ ನಾನು ಯಾವ ರೀತಿ ಸಮಸ್ಯೆಗಳನ್ನ ಎದುರಿಸಿದೆ, ನನ್ನನ್ನು ಹೇಗೆ ಹೇಗೆ ಟೀಕೆ ಮಾಡಿದ್ರು ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾತುಗಳನ್ನು ಅವರು ಹೇಳ್ಕೊಂಡಿದ್ದಾರೆ. ನನ್ನ ಮತ್ತು ಧನುಶ್ರೀ ನಡುವೆ ತುಂಬಾ ಚೆನ್ನಾಗಿತ್ತು ಎಲ್ಲವೂ, ಸ್ಟಾರ್ಟಿಂಗಲ್ಲಿ ಎಲ್ಲವೂ ಚೆನ್ನಾಗಿತ್ತು. ಆದರೆ ನಮ್ಮ ನಮ್ಮ ಕೆಲಸಗಳಲ್ಲಿ ನಾವು ಬ್ಯುಸಿ ಆದ್ವಿ. ಅವರ ಒಂದು ಪ್ರೊಫೆಷ್ನಲಲ್ಲಿ ಅವರು ಬ್ಯುಸಿ ಆಗಿದ್ದರು, ನನ್ನ ಪ್ರೊಫೆಷ್ನಲಲ್ಲಿ ನಾನು ಬ್ಯುಸಿ ಆಗಿದ್ದೆ. ಹಾಗಾಗಿ ಇಬ್ಬರೂ ಸಹ ಟೈಮ್ ಕೊಡೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ ಒಬ್ರಿಗೊಬ್ರಿಗೆ. ಆ ನಂತರದಲ್ಲಿ ಅದೊಂದು ರೀತಿಯಲ್ಲಿ ಹೇಗಾಯಿತು ಅಂತ ಹೇಳಿದ್ರೆ, ನಮ್ಮಿಬ್ಬರ ಸಂಬಂಧದಲ್ಲಿ ಒಂದು ರೀತಿಯಲ್ಲಿ ಬಿರುಕು ಮೂಡೋದಕ್ಕೆ ಶುರುವಾಯಿತು. ಹಾಗಾಗಿನೇ ಎಲ್ಲ ಒಂದು ಕಡೆ ಇಬ್ಬರಲ್ಲೂ ಸಹ ಒಂದು ಅನ್ಯೋನ್ಯತೆ ಕಾಣಿಸ್ದೇ ಇದ್ದಂತಹ ಟೈಮಲ್ಲಿ ಇಬ್ಬರು ಸಪ್ರೇಟ್ ಆಗೋದು ಒಳಿತು ಅಂತ ಅನಿಸ್ತು. ಹಾಗಾಗಿ ಡಿವೋರ್ಸ್ ತಗೊಂಡ್ವಿ ಅಂತಾನೆ ಹೇಳಿದ್ದಾರೆ. ಜೊತೆಯಲ್ಲಿ ಈ ಡಿವೋರ್ಸ್ ಟೈಮಲ್ಲಿ ಒಂದಿಷ್ಟು ಜನ ನನ್ನನ್ನು ಟ್ರೋಲ್ ಮಾಡೋದಕ್ಕೆ ಶುರು ಮಾಡಿದ್ರು. ಮೋಸಗಾರ, ವಂಚಕ ಅನ್ನೋ ಆರೋಪಗಳನ್ನು ಮಾಡಿದ್ರು. ತಮಗೆ ಏನು ಅನಿಸುತ್ತೋ ಏನು ಬರುತ್ತೋ ಅದನ್ನೆಲ್ಲದನ್ನು ಸಹ ಸೋಷಿಯಲ್ ಮೀಡಿಯಾದಲ್ಲಿ ಬರೆಯೋದಕ್ಕೆ ಶುರು ಮಾಡಿದ್ರು. ಅವಾಗ ತುಂಬಾ ನಾನು ಖಿನ್ನತೆಗೊಳಗಾಗಿದ್ದೆ. ನಾಲ್ಕೈದು ತಿಂಗಳುಗಳ ಕಾಲ ನಾನು ಆ ಒಂದು ವಿಚಾರದಲ್ಲಿ ಡಿಪ್ರೆಷನಿಗೆ ಹೋಗಿದ್ದೆ. ಆ ಟೈಮಲ್ಲಿ ಒಂದಿಷ್ಟು ಜನ ನನ್ನ ಜೊತೆಲಿದ್ದರು, ಅವ್ರಿಗೆ ಗೊತ್ತಿತ್ತು ಏನು ನಡೀತಾ ಇದೆ ನನ್ನ ಜೀವನದಲ್ಲಿ ಏನು ಅನ್ನೋದು ಅವ್ರಿಗೆ ಗೊತ್ತಿತ್ತು. ಆದರೆ ಹೊರಗಡೆಯಿಂದ ನಮ್ಮನ್ನು ನೋಡುವಂಥವ್ರಿಗೆ ಕೇವಲ ನಾನೊಬ್ಬ ಅಲ್ಲಿ ಮೋಸಗಾರನಾಗಿ ಕಾಣಿಸ್ತಾ ಇದ್ದೆ ಅನ್ನೋ ಒಂದು ಮಾತನಾಡಿದಲ್ಲೇ ಆ ಟೈಮಲ್ಲಿ ನನಗೆ ಒಂದು ರೀತಿಯಲ್ಲಿ ಖಿನ್ನತೆಗೊಳಗಾಗಿದ್ದೆ. ನಾನೆಲ್ಲೋ ಒಂದು ಕಡೆ ಆತ್ಮಹತ್ಯೆ ಮಾಡ್ಕೊಳ್ಬೇಕು ಅನ್ನೋ ಸಿಚುವೇಶನ್ಗೂ ಸಹ ಹೋಗಿದ್ದೆ ಅನ್ನೋ ಒಂದು ಮಾತನ್ನು Yazuvendra Chahal ಅವರು ಹೇಳಿದ್ದಾರೆ. ಯಾವುದೇ ಜೀವನದಲ್ಲೇ ಆಗಲಿ ಸಮಸ್ಯೆಗಳು ಇದ್ದೇ ಇರ್ತವೆ. ಆ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಬೇಕು ಅಂದರೆ ಕೆಲವೊಂದು ಸತಿ ಕೂತು ಮಾತಾಡಬೇಕಾಗತ್ತೆ, ಇಲ್ಲಾಂದರೆ ಸಪ್ರೇಟ್ ಆಗಬೇಕಾಗತ್ತೆ. ಹಾಗಾಗಿ ನಾನು ಧನುಶ್ರೀ ಆ ವಿಚಾರದಲ್ಲಿ ಒಂದು ಗಟ್ಟಿ ನಿರ್ಧಾರವನ್ನು ತೆಗೆದುಕೊಂಡು ನಾವಿಬ್ಬರು ಬೇರೆ ಆದ್ವಿ ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ. ಅಷ್ಟೇ ಅಲ್ಲ, ಎಲ್ಲರೂ ನನ್ನನ್ನು ಮೋಸಗಾರ, ವಂಚಕ ಅಂದರು. ಆದರೆ ನಾನು ಯಾವತ್ತೂ ಸಹ ಯಾರಿಗೂ ಸಹ ಒಂದು ಮೋಸವನ್ನು ಮಾಡಿದಂತಹ ವ್ಯಕ್ತಿ ಅಲ್ಲ. ನನ್ನ ಕೈಯಲ್ಲಿ ಏನಾಗುತ್ತೋ ಆ ಸಹಾಯವನ್ನು ನಾನು ಮಾಡೋದಕ್ಕೆ ಪ್ರತಿಯೊಬ್ಬರಿಗೂ ಮಾಡೋದಕ್ಕೆ ನಾನು ಮುಂದಾಗಿರ್ತೀನಿ. ಆದರೆ ನನಗೆ ಒಂದಿಷ್ಟು ಜನ ಆ ರೀತಿಯ ಮಾತುಗಳನ್ನು ಹೇಳಿದ್ರು, ನನಗೆ ವಂಚಕ ಅನ್ನೋ ಒಂದು ಪಟ್ಟವನ್ನು ಕಟ್ಟಿದ್ರು. ಆವಾಗ ನಿಜವಾಗ್ಲೂ ಬೇಜಾರಾಯಿತು. ಆದರೆ ನನ್ನ ಜೊತೆಯಲ್ಲಿ ಯಾರಿರ್ತಾರೋ ಅವರಿಗೆ ನಾನು ಒಳ್ಳೆಯದನ್ನೇ ಬಯಸೋದಕ್ಕೆ ನೋಡ್ತೀನಿ ಅನ್ನೋ ಒಂದು ಮಾತನ್ನು ಸಹ Yazuvendra Chahal ಅವರು ಹೇಳ್ಕೊಂಡಿದ್ದಾರೆ. ಸದ್ಯಕ್ಕೆ ವೈವಾಹಿಕ ಜೀವನದ ಬಗ್ಗೆ ಒಂದಿಷ್ಟು ಏನು ಟಾಕ್ಗಳಿತ್ತು ಸೋಷಿಯಲ್ ಮೀಡಿಯಾದಲ್ಲೆಲ್ಲ, ಆ ಟಾಕ್ಗಳಿಗೆಲ್ಲ ಈಗ ಉತ್ತರವನ್ನು ಕೊಟ್ಟಿದ್ದಾರೆ. ಯಾರೋ ಜೊತೆ ಒಂದು ಕಾಣಿಸ್ಕೊಂಡಿದ್ದ ತಕ್ಷಣ ಒಂದಿಷ್ಟು ಸಂಬಂಧಗಳನ್ನು ಕಲ್ಪಿಸುವಂತಹ ಜ ಮಾತುಗಳನ್ನು ಆಡ್ತಾರೆ. ಆದರೆ ಒಟ್ಟಿಗೆ ಕಾಣಿಸ್ಕೊಂಡಿದ್ದ ತಕ್ಷಣ ಎಲ್ಲವೂ ಅಂದುಕೊಂಡಂತೆ ಇರೋದಿಲ್ಲ ಅನ್ನೋ ಒಂದು ಮಾತನ್ನು ಸಹ ಹೇಳಿದ್ದಾರೆ. ಯಾಕಂತ ಹೇಳಿದ್ರೆ ಇತ್ತೀಚೆಗೆ ಇನ್ನೊಂದು ಹುಡುಗಿ ಜೊತೆ Yazuvendra Chahal ಅವರು ಇರುವಂತಹ ಫೋಟೋಗಳು, ಅಂದರೆ ಸ್ನೇ ಫ್ರೆಂಡ್ಶಿಪ್ಪಲ್ಲಿ ಇರುವಂತಹ ಫೋಟೋಗಳನ್ನ ನೋಡಿ ಎಲ್ಲರೂ ಸಹ ಫಸ್ಟ್ ಹೆಂಡ್ತಿಗಾಗಲೇ ಡಿವೋರ್ಸ್ ಕೊಟ್ಟಿದ್ದ ತಕ್ಷಣ ಈಗಾಗಲೇ ಇನ್ನೊಂದು ಹುಡ್ಕೊಂಡ್ರು ಅನ್ನೋ ಒಂದಿಷ್ಟು ಟ್ರೋಲ್ಗಳನ್ನು ಮಾಡಿದ್ರು. ಅದಕ್ಕೆಲ್ಲ ಒಂದಿಷ್ಟು ವಿವರಣೆಗಳನ್ನು ಇದೀಗ Yazuvendra Chahal ಅವರು ಕೊಟ್ಟಿದ್ದಾರೆ. ಒಟ್ಟಿನಲ್ಲಿ ವಿಚ್ಛೇದನ ಆದಂತಹ ಸಮಯದಲ್ಲಿ ತಾವು ಅನುಭವಿಸಿದಂತಹ ನೋವು ಯಾವ ರೀತಿ ಇತ್ತು, ಸಮಸ್ಯೆಗಳು, ಅದ್ರ ಬಗ್ಗೆ ಎಲ್ಲ ಒಂದಿಷ್ಟು ಸವಿಸ್ತಾರವಾಗಿ ಹೇಳ್ಕೊಂಡಿದ್ದಾರೆ. ಸದ್ಯಕ್ಕೆ ಕೌಂಟಿ ಕ್ರಿಕೆಟಲ್ಲಿ ಈಗ Chahal ಒಂದೊಳ್ಳೆ ಪ್ರದರ್ಶನ ನೀಡ್ತಿದ್ದಾರೆ. ಮೊನ್ನೆ ಮ್ಯಾಚ್ನಲ್ಲೂ ಸಹ ಅದ್ಭುತವಾಗಿ ಬೌಲಿಂಗನ್ನು ಮಾಡಿ ನೂರ ಮೂವತ್ತು ನೂರ ಹದಿಮೂರು ರನ್ನನ್ನು ಕೊಟ್ಟು ಮೂವತ್ತ್ಮೂರು ಓವರ್ಗಳಲ್ಲಿ ಆರು ವಿಕೆಟನ್ನು ಸಹ ತೆಗೆದಿದ್ರು. ಸದ್ಯ ಟೀಮ್ ಇಂಡಿಯಾಗೆ ಮತ್ತೆ ಕಮ್ಬ್ಯಾಕ್ ಮಾಡೋದಕ್ಕೆ ಎಲ್ಲ ರೀತಿಯ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಅವರ ನಿಜ ಜೀವನದಲ್ಲೂ ಒಂದೊಳ್ಳೆ ಸಮಯ ಅವರಿಗೆ ಮತ್ತೆ ಬರಲಿ, ಅದ್ರ ಜೊತೆಯಲ್ಲಿ ಕ್ರಿಕೆಟ್ ಲೈಫ್ನಲ್ಲೂ ಸಹ ಒಂದೊಳ್ಳೆ ಅವಕಾಶಗಳು ಮತ್ತೆ ಅವರಿಗೆ ಲಭ್ಯ ಆಗಲಿ ಅಂತ ನಾವು ನೀವು ಹಾರೈಸೋಣ.